ಇಲ್ಲೂ ಅದೇ ರೀತಿ ಕಾಣುವಂತಹದ್ದು. ಇಲ್ಲಿ 3, ಇದು 3 6, ಇದೊಂದು 7 ನಾಗರಗಳು.
ನಮಸ್ಕಾರ, ನೀವು ನೋಡ್ತಿದ್ದೀರಾ ನಮಸ್ತೆ sirsi. ನಾನು ಅಖಿಲಾ ಹೆಗಡೆ. ಈಗ ನಾವು ಶ್ರೀ ಕ್ಷೇತ್ರ ಪಂಚಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿದ್ದೇವೆ.
ನಮ್ಮ ಪಂಚಲಿಂಗ ದೇವಾಲಯದೊಳಗೆ ಈ ಗಾಮದ ಮರದ ವಿಗ್ರಹಗಳನ್ನು, ಆ ಮರದ ಕೆತ್ತನೆಗಳನ್ನು ಇಲ್ಲಿ ನಿರ್ಮಾಣ ಮಾಡಿಟ್ಟಿರುವಂತಹದ್ದು ನಮಗೆ ಕಂಡು ಬರ್ತಾ ಇದೆ. ಗಾಮದ ಹಬ್ಬ ಆಗ್ತಿತ್ತು, ಅಲ್ಲಿ ಕೊಂಡ ಹಾಯುವಂತಹ ಆ ಒಂದು ಪದ್ಧತಿ ಇತ್ತು. ಇದೆಲ್ಲದೂ ಕೂಡ ಊರಿನ ಒಳ್ಳೆಯದ ಸಲುವಾಗಿ, ಊರಿನಲ್ಲಿ ಮಹಾರೋಗಗಳು ಒಂದು ಸಂದರ್ಭದಲ್ಲಿ ಅಥವಾ ಇನ್ನಿತರ ಹೆಮ್ಮಾರಿಗಳು ಆವರಿಸಿಕೊಂಡಿರುವಂತಹ ಸಂದರ್ಭಗಳಲ್ಲಿ ಈ ಗಾಮವನ್ನು, ಹಬ್ಬವನ್ನು ವಿಜೃಂಭಣೆಯಿಂದ ಆ ಕಾಲದಲ್ಲಿ ಆಚರಿಸ್ಕೊಂಡು ಬರ್ತಾ ಇತ್ತು. ಇಲ್ಲಿ ನಾವು ಈ ವಿಗ್ರಹಗಳನ್ನು ಅಥವಾ ಈ ಕೆತ್ತನೆಗಳನ್ನು, ನಾವು ಈ ಮುಖವಾಡಗಳನ್ನು ನೋಡಿದವಾಗ ನಮ್ಮಲ್ಲಿ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನವನ್ನು ಬಿಚ್ಚಿರುವಂತಹ ಸಂದರ್ಭದಲ್ಲಿ, ಅದನ್ನು ಕಳಚಿರುವಂತಹ ಸಂದರ್ಭದಲ್ಲಿ ಆಗ ಮಣಿಪಾಲಿನ ಶೆಣೈ ಅಂತ ಹೇಳಿ ಒಬ್ಬರು ಈ ಕಾಷ್ಟಗಳ ಬಗ್ಗೆ ಒಲವಿರುವಂಥವ್ರು ಇಲ್ಲಿ ಬಂದಿದ್ದರು. ಆ ಸಂದರ್ಭದಲ್ಲಿ ಅವರು ಇದನ್ನೆಲ್ಲ ನೋಡಿದವಾಗ, ಇದು ಸಾಮಾನ್ಯವಾಗಿ ಒಂದು 200 ವರ್ಷದ ಹಿಂದಿನ ಕೆತ್ತನೆಗಳು ಇದು. ಇದು ಒಳ್ಳೆಯ ಇದರೊಳಗೆ ಕಟ್ಟಿಗೆಯಿಂದ ನಿರ್ಮಾಣ ಮಾಡಿರುವಂತಹದ್ದು. ಆದಷ್ಟು ಇದನ್ನು ರಕ್ಷಣೆ ಮಾಡಿ ಇಟ್ಟುಕೊಳ್ಳುವಂತಹ ಪ್ರಯತ್ನ ಮಾಡಿ ಹೇಳುವಂತಹದ್ದು ಅವರಿಂದ ಒಂದು ಸೂಚನೆ ಬಂತು. ಇವತ್ತು ಈ ವಿಗ್ರಹಗಳನ್ನು ಇದನ್ನೆಲ್ಲ ನಾವು ನೋಡಿದವಾಗ ಇದರಲ್ಲಿ ಪುರುಷ ವಿಗ್ರಹ ಇದೆ, ಸ್ತ್ರೀ ವಿಗ್ರಹಗಳಿದೆ, ಇಲ್ಲಿ ಯೋಧರ ಆಕೃತಿಗಳು ಸಹಿತ ಇಲ್ಲಿದೆ. ನಮ್ಮಲ್ಲಿ ಆಡು ಭಾಷೆ ಇದೆ, ನಾವೆಂತ ಗಾಮ್ ಬಂದಂಗೆ ಕುಣಿತ ಅಂತ ಹೇಳಿ. ಹಾಗಾಗಿ ಆ ಕಾಲದೊಳಗೆ ಆಯಾ ಸಂಸ್ಕೃತಿಗಳಲ್ಲಿ, ಆಯಾ ಪದ್ಧತಿಗಳಲ್ಲಿ ಬಹುತೇಕವಾಗಿ ಇವರೆಲ್ಲ ಆವಾಹನೆಗಳಾಗ್ತಿತ್ತೋ ಏನೋ ಆತ. ಅದರಿಂದ ಇಲ್ಲಿರುವಂತಹ ಎಲ್ಲ ಗ್ರಾಮದವರು, ಊರ್ಕೇರಿಯವರು ಎಲ್ಲ ಸೇರಿ ಅವರವರ ಕೌಟುಂಬಿಕ, ಅವರವರ ಊರಿನ ಎಲ್ಲ ಆಯುರಾರೋಗ್ಯದ ಸಲುವಾಗಿ ವರ್ಷದಲ್ಲಿ ಒಂದು ದಿವಸ ಇತ್ತೀಚೆಗೆ ಎಲ್ಲ ಕಾಲದಲ್ಲಿಯೂ ಕೂಡ ಇದನ್ನು ಮಾಡ್ಕೊಂಡು ಬರುವಂತಹ ಪ್ರಯತ್ನಗಳನ್ನು ಹೇಳುವಂತಹ ಒಂದು ವಿಚಾರವು ಕೂಡ ನಡೀತಾ ಇದೆ. ಸ್ತ್ರೀ ಕುದುರೆ ಮೇಲೆ ಕೂತ್ಕೊಂಡು ಕೈಯಲ್ಲಿ ಬಾಣಗಳನ್ನು ಹಿಡ್ಕೊಂಡು, ಕತ್ತಿ ಇದು, ಕತ್ತಿಯನ್ನು ಹಿಡ್ಕೊಂಡು ಇಲ್ಲಿ ಬತ್ತಳಿಕೆ ಇದೆ ಅಂತ ಅವಳು ಕುದುರೆಯ ಮೇಲೆ ಕೂತ್ಕೊಂಡಿದ್ದಾಳೆ. ಇದು ಕೂಡ ಒಂದು ಯುದ್ಧ ಅಥವಾ ಯುದ್ಧದ ಆ ಒಂದು ಸಂದರ್ಭದ ಸಾಕ್ಷಿ. ಇಲ್ಲಿ ಎಲ್ಲ ನಾಗರಿಗಳನ್ನು ಕೆತ್ತಿದ್ದಾರೆ. ಇಲ್ಲಿ ಹೇಗೆ ಅಂತಂದರೆ, ಇಲ್ಲಿ ಎಲ್ಲೂ ಮಧ್ಯದಲ್ಲಿ ಅದು ಪ್ರಾರಂಭ ಹೇಳೋದು ಕಾಣಿಸೋದೇ ಇಲ್ಲ ನಮಗಿಲ್ಲಿ. ಇದಷ್ಟು ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು, ಈ ಥರ ಇಲ್ಲಿ 3 ನಾಗರು, ಇಲ್ಲಿ 3 ನಾಗರು, 6 ನಾಗರುಗಳಿಂದ ಒಳಗೂಡಿರುವಂತಹ ಈ ಒಂದು ಕೆತ್ತನೆ. ಇದು ಸ್ತ್ರೀ ವಿಗ್ರಹ, ಇದು ಸ್ತ್ರೀ ಕೆತ್ತನೆ. ಇದು ಇಲ್ಲಿ ಇದು ಬಿಲ್ಲು ಬಾಣಗಳನ್ನು ಹಿಡ್ಕೊಂಡು, ಬತ್ತಳಿಕೆಯನ್ನು ಹಿಡ್ಕೊಂಡು ಯುದ್ಧಕ್ಕೆ ಹೋಗುವಂಥ ಸಂದರ್ಭಗಳನ್ನು ಅಥವಾ ಯುದ್ಧವನ್ನು ಮಾಡ್ತಾ ಇರುವಂತಹ ಸಂದರ್ಭಗಳ ಕೆತ್ತನೆ ಇದರೊಳಗಿದೆ.